ತುಲಾ ರಾಶಿ ಅವ್ರಿಗೆ ಹೇಗಿದೆ ಈ ವರ್ಷ?
ತುಲಾರಾಶಿ ತುಲಾರಾಶಿಯವ್ರಿಗೂ ಈ ವರ್ಷ ಪೂರ್ತಿ ಶುಭ ಫಲ ಅಂತ ಹೇಳ್ಬೋದು.
ಹಾ ಹಾ.
ಯಾಕಂತ ಹೇಳಿದ್ರೆ ತುಲಾರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಹಣಕಾಸಿನ ವ್ಯವಹಾರದಲ್ಲಿ ಸಾಕಷ್ಟು ಶುಭ ಫಲಗಳು ಕಂಡು ಬರ್ತಾ ಇದೆ. ಹಾಗೆ ತುಲಾರಾಶಿಯಲ್ಲಿ ಹುಟ್ಟಿರುವಂಥ ನಿರುದ್ಯೋಗಿಗಳಿಗೆ ಬಹಳ ಮುಖ್ಯವಾಗಿ ಉದ್ಯೋಗಗಳು ದೊರೆಯುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ತುಲಾರಾಶಿಯಲ್ಲಿ ಹುಟ್ಟಿರುವಂಥ ಅವಿವಾಹಿತರಿಗೆ ವಿವಾಹ ಯೋಗಗಳು ಈ ವರ್ಷ ಪೂರ್ತಿ ನಿಮಗೆ ಕಂಡು ಬರ್ತಾ ಇರೋದ್ರಿಂದ ಈ ವರ್ಷ ಪೂರ್ತಿ ನೀವು ಯಾವುದೇ ಒಂದು ಶುಭ ಕಾರ್ಯಗಳ ಪ್ರಯತ್ನ ಪಡಬಹುದು. ಹಾಗೆ ತುಲಾರಾಶಿಯಲ್ಲಿ ಹುಟ್ಟಿರುವಂಥ ಯಾವುದೇ ಒಂದು ಒಂದು ಬ್ಯೂಟಿ ಸಂಬಂಧಪಟ್ಟಂತಹ ಆ ಪ್ರಾಡಕ್ಟ್ ಮಾರ ಮಾರಾಟ ಮಾಡುವಂಥವ್ರು ಇರ್ಬೋದು, ಬ್ಯೂಟಿಷಿಯನ್ಸ್ ಇರ್ಬೋದು, ಅಥವಾ ಈ ಬುಟಿಕ್ಸ್ ನಡೆಸುವಂಥವ್ರು ಇರ್ಬೋದು, ಹೀಗೆ ಕಲಾವೃತ್ತಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಶುಭ ಫಲಗಳು ಈ ವರ್ಷ ಪೂರ್ತಿ ತುಲಾರಾಶಿಯವರಿಗೆ ಕಂಡು ಬರ್ತಾ ಇದೆ. ತುಲಾರಾಶಿಯವರು ಈ ವರ್ಷ ಪೂರ್ತಿ ಯಾವ ದೇವರ ಆರಾಧನೆ ಮಾಡ್ಬೋದು ಅನ್ನೋದಾದರೆ, ತುಲಾರಾಶಿಯವರು ಈ ವರ್ಷ ಪೂರ್ತಿ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ, ಅಂದರೆ ವಿಷ್ಣು ಅಂತ ಹೇಳಿದ್ರೆ ನರಸಿಂಹ ಇರ್ಬೋದು, ವೆಂಕಟೇಶ್ವರ ಇರ್ಬೋದು, ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಇಂಥ ದೇವರನ್ನ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಬರುವಂಥ ತೊಂದರೆಗಳು ಖಂಡಿತವಾಗಿ ನೀವು ದೂರ ಮಾಡ್ಕೋಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.